ಅಮಿತ್ ಶಾ ಅವರು ಪಾರ್ಲಿಮೆಂಟಲ್ಲಿ ಸುಳ್ಳು ಹೇಳುತ್ತಾರೆ. ಈ ದೇಶದಲ್ಲಿ ಒಂಬತ್ತು ಲಕ್ಷ ಐದುನೂರು ಎಕರೆ ವಕಫ್ ಜಾಗೆ ಇದೆ. ಜಾಗೆಗಳು, ಹಿಂದೂ ದೇವಾಲಯದ ಆಸ್ತಿಗಳು ತಮಿಳುನಾಡು, ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ ನಾಲ್ಕು ರಾಜ್ಯಗಳಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಎಕರೆ ಹಿಂದೂಗಳ ಜಮೀನು ಇರುತ್ತದೆ. ಅಂಬಾನಿ ಕಟ್ಟಿರುವಂತಹ ಒಂದು ಮನೆ ಒಂದು ಸಾವಿರದ ಐದುನೂರು ಕೋಟಿ, ಒಂದು ಸಾವಿರದ ಐದುನೂರು ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಮನೆ, ಅಂಬಾನಿ ಕಟ್ಟಿದ ಮನೆ, ಅದು ವಕಫ್ ಜಾಗೆ. ಈ ದೇಶದ ಪಾರ್ಲಿಮೆಂಟು, ಈ ದೇಶದ ಪಾರ್ಲಿಮೆಂಟು ಅರ್ಧ ಜಾಗೆ ವಕಫ್ ಜಾಗೆ.
ಈ ಯಾವುದೇ ಸರ್ಕಾರ, ಇದು ಒಂದು ಯಾವುದೇ ಸರ್ಕಾರ ನೀಡಿ ನೀಡಿರುವ ಭಿಕ್ಷೆಯಲ್ಲ, ಇದು ನಮ್ಮ ಹಿರಿಯರು ದಾನ ದಾನ ಮಾಡಿದ ಒಂದು ಆಸ್ತಿಯಾಗಿದೆ. ಸರ್ಕಾರ ಇದರ ಇದರ ವಿರುದ್ಧ ತಂದಂತಹ ಕರಾಳ ಕಾನೂನನ್ನು ನಾವು ಬಲವಾಗಿ ಖಂಡಿಸುತ್ತೇವೆ, ಇದನ್ನು ನಾವು ವಿರೋಧಿಸುತ್ತೇವೆ.
ಆದರೆ ಈಗಿನ ಬಿಜೆಪಿ ಸರ್ಕಾರ ಅದರಲ್ಲಿ ಬಹಳ ವಿಶೇಷವಾಗಿ ಮುಸ್ಲಿಮರನ್ನು ಒಂದು ರಾಜಕೀಯ ದ್ವೇಷವನ್ನು ಇಟ್ಕೊಂಡು ಅವರು ಈ ಒಂದು ಕಾನೂನು ತಂದಿದ್ದಾರೆ. ಹಾಗಾಗಿ ಈ ಒಂದು ಕಾನೂನನ್ನು ಕೇವಲ ಮುಸ್ಲಿಮರು ಮಾತ್ರ ಅಲ್ಲ, ಯಾರೆಲ್ಲ ಸಂವಿಧಾನ ಒಪ್ಪಿದ್ದಾರೆ ಅವರೆಲ್ಲರೂ ಕೂಡ ವಿರೋಧಿಸಬೇಕಂತ ಹೇಳಿ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ.
ಅಲ್ಲಿ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ತಲುಪಿ ನಮ್ಮ ಮನವಿ ಪತ್ರವನ್ನು ಕೊಡಲಾಗುವುದು. ನಾನು ಈ ವೇದಿಕೆಯ ಮೂಲಕ ನಮ್ಮ ದೇಶದ ಹಿಂದೂ ಮುಸ್ಲಿಂ ಬಾಂಧವರ ಗಮನವನ್ನು ಸೆಳೀತಾ ಇದ್ದೇನೆ. ಕೇಳಿ ಗೆಳೆಯರೇ, ಬನ್ನಿ ಗೆಳೆಯರೇ, ಸತ್ಯಾಸತ್ಯತೆಯನ್ನು ತಿಳಿದುಕೊಳ್ಳೋಣ. ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಿಂದ ಈ ದೇಶದಲ್ಲಿ ಆಡಳಿತದಲ್ಲಿ ಇರುವಂತಹ ವಕ್ಫ್ ಕಾನೂನನ್ನ ಮೋದಿ ಸರ್ಕಾರ ಮೊನ್ನೆ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಎಂಟರಂದು ತಿದ್ದುಪಡಿ ಮಾಡಿದೆ. ಅದನ್ನ ಈ ದೇಶದ ನಲವತ್ತು ಕೋಟಿ ಮುಸ್ಲಿಮರು ವಿರೋಧಿಸುತ್ತೇವೆ. ಈ ಕುರಿತು ಮಾನ್ಯ ತಹಶೀಲ್ದಾರ್ ಅವರ ಮುಖಾಂತರ ರಾಜ್ಯಪಾಲರಿಗೂ ರಾಷ್ಟ್ರಪತಿಗಳಿಗೂ ನಾವು ಮನವಿಯನ್ನು ಕೊಡ್ತಾ ಇದ್ದೇನೆ. ತಾವೆಲ್ಲ ಸಹಕಾರ ನೀಡಬೇಕಾಗಿ ವಿನಂತಿ. ಈ ತಾವೆಲ್ಲರೂ ಶಾಂತ ರೀತಿಯಿಂದ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ಬರಬೇಕಾಗಿ ವಿನಂತಿ.
ಇಸ್ಲಾಂ ಇಳಕಲ್. ಸನ್ಮಾನ್ಯ ಗುರು ಹಿರಿಯರೇ, ಮಿತ್ರರೇ, ತಾಯಂದಿರೇ, ತಮ್ಮೆಲ್ಲರಿಗೆ ಗೊತ್ತಿದ್ದಂತೆ ಕಳೆದ ಏಪ್ರಿಲ್ ಎಂಟರಂದು ಕೇಂದ್ರದ ಎನ್ ಡಿ ಎ ಸರ್ಕಾರ ಹಿಂದೆ ಒಂದು ಶತಮಾನದಿಂದ ಹೆಚ್ಚಿನ ಕಾಲದಿಂದ ನಡೆದು ಬಂದಂತ ಅಲ್ಪಸಂಖ್ಯಾತರ ಹಕ್ಕು ಮತ್ತು ಧರ್ಮ ರಕ್ಷಣೆಗಾಗಿ ಮಾಡಿಕೊಂಡಂತ ವಕ್ಫ್ ಸಂಸ್ಥೆಯ ಅಡಿ ವಕ್ಫ್ ಸಂಸ್ಥೆಗೆ ಕೆಲವೊಂದು ಸಂಶೋಧನೆಗಳನ್ನು ತಂದು ಅದು ಪಾರ್ಲಿಮೆಂಟ್ನಲ್ಲಿ ತನ್ನ ಸಂಖ್ಯಾಬಲದಿಂದ ಅದನ್ನು ಪಾಸ್ ಮಾಡಿಕೊಂಡಿರುತ್ತಾರೆ. ಸನ್ಮಾನ್ಯ ತಮ್ಮ ಮುಖಾಂತರ ನಾನು ಕೇಂದ್ರ ಸರ್ಕಾರಕ್ಕೆ ಹೇಳಲು ಬಯಸುತ್ತೇನೆ, ಪಾರ್ಲಿಮೆಂಟ್ ನಿಮ್ದಿರ್ಬೋದು, ಆದರೆ ಈ ದೇಶದ ರಸ್ತೆಗಳು ಎಲ್ಲ ಸ್ವಾತಂತ್ರ್ಯ ನಮ್ಮ ಇರ್ತವೆ. ನೀವು ಪಾರ್ಲಿಮೆಂಟಲ್ಲಿ ಗೆದ್ದರೆ ನಾವು ರಸ್ತೆಗಳನ್ನು ನಾವು ಗೆಲ್ಲುತ್ತೇವೆ. ಇವತ್ತದನ್ನು ಇಳಕಲ್ನಲ್ಲಿ ಶಾಂತಿಯುತವಾಗಿ ನಾವು ತೋರಿಸಿಕೊಟ್ಟುತ್ತೇವೆ. ಏನಿದು ವಕ್ಫ್ ಬಿಲ್ಲು?
ಮೊದಲು ವಕಫ್ ಅಂದ್ರೆ ಏನು? ಇಂಗ್ಲಿಷ್ನಲ್ಲಿ ಅದಕ್ಕೆ ಹೇಳ್ತಾರೆ ಡೆಡಿಕೇಶನ್, ಕನ್ನಡದಲ್ಲಿ ಹೇಳ್ತಾರೆ ಸಮರ್ಪಣೆ, ಉರ್ದುನಲ್ಲಿ ಹೇಳ್ತಾರೆ ವಕಫ್. ನಮ್ಮ ಪೂರ್ವಜರು ಈ ಸಮಾಜದ ಸ್ಥಿತಿವಂತರು, ಶ್ರೀಮಂತರು, ಉಳ್ಳವರು ಈ ಇಸ್ಲಾಂ ಧರ್ಮದ ಬಡವರಿಗಾಗಿ, ಬಲ್ಲಜರಿಗಾಗಿ, ಮಹಿಳೆಯರಿಗೋಸ್ಕರ, ವಿಧವೆಯರಿಗೋಸ್ಕರ, ತಂದೆ ತಾಯಿ ಇಲ್ಲದ ಅನಾಥರಿಗೋಸ್ಕರ ತಮ್ಮ ಆಸ್ತಿಯನ್ನು, ಸ್ವಂತ ಆಸ್ತಿಗಳನ್ನು ವಕಫ್ ಎನ್ನುವ ಒಂದು ಸಂಸ್ಥೆಗೆ ಅದನ್ನು ಮುಡುಪಾಗಿ ಕೊಟ್ಟು ಅದರಲ್ಲಿ ಅದರಲ್ಲಿ ಬರುವಂತಹ ಆದಾಯವನ್ನು ಸಮಾಜದ ಏಳಿಗೆಯಾಗಿ ಬಳಸಿರಿ ಎನ್ನುವ ಒಂದು ಧ್ಯೇಯ ಮತ್ತು ಘನ ಉದ್ದೇಶವನ್ನು ಇಟ್ಟುಕೊಂಡು ವಕಫ್ ಅಂತ ಒಂದು ಬೋರ್ಡ್ ಅನ್ನು ರಚಿಸಿರುತ್ತಾರೆ. ವಿರೋಧ ಪಕ್ಷಗಳು ಕಾಂಗ್ರೆಸ್ ಆದಿಯಾಗಿ ಎಲ್ಲಾ ವಿರೋಧ ಪಕ್ಷಗಳು, ಎಂ I M ಆಗಲಿ, ಮತ್ತೊಂದು ಪಕ್ಷ ಆಗಲಿ, ಎಲ್ಲಾ ಪಕ್ಷವಾಗಲಿ, ಎನ್ ಡಿ ಎ ಏತ ಎಲ್ಲಾ ಪಕ್ಷಗಳು ಇದನ್ನು ವಿರೋಧಿಸಿವೆ. ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ಕರ್ನಾಟಕ ರಾಜ್ಯದ ಸಿದ್ದರಾಮಯ್ಯ ಸರ್ಕಾರ ತನ್ನ ಬಜೆಟ್ ಅಧಿವೇಶನದಲ್ಲಿ ಕರ್ನಾಟಕದಲ್ಲಿ ಇದನ್ನು ನಾವು ಅನುಷ್ಠಾನಗೊಳ್ಳಲಿಕ್ಕೆ ಬಿಡುವುದಿಲ್ಲ ಎಂದು ಹೇಳಿದೆ. ಅದರ ಮುಖಾಂತರ ಅವರಿಗೆ ಧನ್ಯವಾದವನ್ನು ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೇನೆ.
ತಮಗೆಲ್ಲರಿಗೂ ಗೊತ್ತು, ನಾವು ಇಲ್ಲಿ ಒಂದು ಕರಾಳ ಕಾನೂನಿನ ವಿರುದ್ಧ ಪ್ರತಿಭಟನೆಯನ್ನು ನಡೆಸುತ್ತಿರುವುದು. ವಕ್ಫ್ ವಕ್ಫ್ ಇದು ಒಂದು ಅಲ್ಲಾಹನ ಅಲ್ಲಾಹನಿಗೆ ಸೇರಿದ ಆಸ್ತಿಯಾಗಿದೆ. ಒಮ್ಮೆ ಈ ಆಸ್ತಿಯನ್ನು ನಾವು ವಕ್ಫ್ ಮಾಡಿದಾಗ ಅದನ್ನು ಖರೀದಿಸಕ್ಕಾಗಲಿ ಮಾರಾಟ ಮಾಡಲಿಕ್ಕಾಗಲಿ ಅವಕಾಶವೇ ಇಲ್ಲ. ಈ ಒಂದು ಆಸ್ತಿಯನ್ನು ಸಮುದಾಯದ ಏಳಿಗೆಗಾಗಿ, ಅದರ ಶಿಕ್ಷಣಕ್ಕಾಗಿ, ಸಮುದಾಯದ ಅಭಿವೃದ್ಧಿಗಾಗಿ ಉಪಯೋಗಿಸುವುದು ಒಂದು ಆಸ್ತಿಯಾಗಿದೆ. ಈ ಯಾವುದೇ ಸರ್ಕಾರ ಇದು ಒಂದು ಯಾವುದೇ ಸರ್ಕಾರ ನೀಡಿ ನೀಡಿರುವ ಭಿಕ್ಷೆಯಲ್ಲ, ಇದು ನಮ್ಮ ಹಿರಿಯರು ದಾನ ದಾನ ಮಾಡಿದ ಒಂದು ಆಸ್ತಿಯಾಗಿದೆ. ಸರ್ಕಾರ ಇದರ ಇದರ ವಿರುದ್ಧ ತಂದಂತಹ ಕರಾಳ ಕಾನೂನನ್ನು ನಾವು ಬಲವಾಗಿ ಖಂಡಿಸುತ್ತೇವೆ, ಇದನ್ನು ನಾವು ವಿರೋಧಿಸುತ್ತೇವೆ. ಕೇಂದ್ರ ಸರ್ಕಾರ ತಂದಂತಹ ಈ ಕರಾಳ ಕಾನೂನು ಸಂವಿಧಾನಕ್ಕೆ ವಿರುದ್ಧವಾಗಿದೆ. ಈ ಕರಾಳ ಕಾನೂನು ಮುಸಲ್ಮಾನರ ಮೇಲೆ ಒಂದು ದಬ್ಬಾಳಿಕೆಯಾಗಿದೆ. ಮುಸಲ್ಮಾನರ ಶರೀಯತ್ತು ಅವರ ಅದರ ರಕ್ಷಣೆ ಮಾಡುವುದು ಮಾಡುವುದಾಗ ಆಗಲಿ ಸಂವಿಧಾನ ಬದ್ಧತೆಯನ್ನು ಹಕ್ಕನ್ನು ಸರ್ಕಾರ ಅದನ್ನು ರಕ್ಷಣೆ ಮಾಡುವುದು ಹಕ್ಕು ಸರ್ಕಾರದ್ದು. ಇದು ಅದರ ಉಲ್ಲಂಘ ಉಲ್ಲಂಘನೆಯಾಗಿದೆ. ಈ ಒಂದು ಪ್ರತ ಪ್ರತಿಭಟನೆಯು ಈ ಒಂದು ಬಿಲ್ಲಿನ ವಿರುದ್ಧ ಮಾತ್ರವಲ್ಲ, ನಮ್ಮ ಸಂವಿಧಾನವನ್ನು ರಕ್ಷಣೆ ಮಾಡುವಂತಹ ಪ್ರತಿಭಟನೆಯಾಗಿದೆ. ಅದಕ್ಕಾಗಿ ನಾವು ಈ ಬೃಹತ್ ರ್ಯಾಲಿಯ ಮುಖಾಂತರ, ಈ ಒಂದು ಸಭೆಯ ಮುಖಾಂತರ ಈ ಒಂದು ಕಾನೂನನ್ನು ಬಲವಾಗಿ ಖಂಡಿಸುತ್ತೇವೆ.
ದೇಶದ ನಾಗರಿಕ ಆದಂತ ನಾವುಗಳು ಸಂಸತ್ತಿನಲ್ಲಿ ಇತ್ತೀಚೆಗೆ ವಕ್ಫ್ ತಿದ್ದುಪಡಿ ಕಾಯ್ದೆ ಅನ್ನೋದನ್ನ ರಚನೆ ಮಾಡಿದ್ದಾರೆ. ಈ ಒಂದು ಬಿಲ್, ಈ ಒಂದು ಆಕ್ಟ್ ಅನ್ನು, ಈ ಒಂದು ಕಾಯ್ದೆಯನ್ನು ಈ ದೇಶದ ಸರ್ವ ಬಂಧುಗಳು, ಬಹಳ ವಿಶೇಷವಾಗಿ ಯಾರೆಲ್ಲ ಸಂವಿಧಾನದ ಮೇಲೆ ನಂಬಿಕೆ ಇಟ್ಕೊಂಡಿದ್ದೇವೆ, ಯಾರೆಲ್ಲ ಸಂವಿಧಾನವನ್ನು ಒಪ್ಪಿದ್ದೇವೆ, ಅವರೆಲ್ಲರೂ ಕೂಡ ಈ ಒಂದು ಕಾನೂನನ್ನು ವಿರೋಧಿಸ್ತೇವೆ. ಯಾಕೆ ಅಂತ ಹೇಳಿದ್ರೆ, ಸಂವಿಧಾನದಲ್ಲಿ Doctor B R Ambedkar sir ಅವರು ಎಲ್ಲರಿಗೂ ಕೂಡ, ಈ ನೆಲದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಸಮಾನವಾದಂತಹ ಹಕ್ಕನ್ನೋದು ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಸಂವಿಧಾನದ ಆರ್ಟಿಕಲ್ ನಂಬರ್ ಹದಿನಾಲ್ಕು ಹದಿನೈದರಿಂದ ಹಿಡಿದು ಸಂವಿಧಾನದ ಇಪ್ಪತ್ತಾರು ಇಪ್ಪತ್ತೇಳನ ಆರ್ಟಿಕಲ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಧಾರ್ಮಿಕ ಸ್ವಾತಂತ್ರ್ಯವನ್ನು ಈ ನೆಲದ ಎಲ್ಲ ಬಂಧುಗಳಿಗೂ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಆದರೆ ಈಗಿನ ಬಿಜೆಪಿ ಸರ್ಕಾರ ಅದರಲ್ಲಿ ಬಹಳ ವಿಶೇಷವಾಗಿ ಮುಸ್ಲಿಮರನ್ನು ಒಂದು ರಾಜಕೀಯ ದ್ವೇಷವನ್ನು ಇಟ್ಕೊಂಡು ಅವರು ಈ ಒಂದು ಕಾನೂನು ತಂದಿದ್ದಾರೆ. ಹಾಗಾಗಿ ಈ ಒಂದು ಕಾನೂನನ್ನು ಕೇವಲ ಮುಸ್ಲಿಮರು ಮಾತ್ರ ಅಲ್ಲ, ಯಾರೆಲ್ಲ ಸಂವಿಧಾನ ಒಪ್ಪಿದ್ದಾರೆ ಅವರೆಲ್ಲರೂ ಕೂಡ ವಿರೋಧಿಸಬೇಕಂತ ಹೇಳಿ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಅಂತ ಹೇಳಿದ್ರೆ ಈ ಒಂದು ಕಾನೂನು ಇರ್ತಕ್ಕಂಥದ್ದು ಕೇವಲ ಒಂದು ಸಮುದಾಯವನ್ನು ನಿರ್ದಿಷ್ಟವಾಗಿ ಗುರಿ ಹಾಕಿಕೊಂಡು ಮಾಡಿರ್ತಕ್ಕಂಥ ಕಾನೂನಲ್ಲ ಇದು. ಬಿಜೆಪಿಯವರ ನೀವು ಎಲ್ಲ ಕಾನೂನುಗಳನ್ನು ನೋಡಿ. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಇತ್ತೀಚೆಗೆ ಕೂಡ ರೈತರ ಒಂದು ಕಾನೂನನ್ನು ಇದೇ ಬಿಜೆಪಿ ಸರ್ಕಾರ ಕೇಂದ್ರ ಸರ್ಕಾರದಲ್ಲಿ ತಂದಿತ್ತು. ಆಗ ಈ ನೆಲದ ರೈತರ ಮಕ್ಕಳಾದಂತ ಎಲ್ಲ ಬಂಧುಗಳು, ರೈತ ಬಾಂಧವರು ದೆಹಲಿಯಲ್ಲಿ ಸುಮಾರು ದಿನಗಳ ಕಾಲ ಹೋರಾಟದ ಪ್ರತಿಫಲವಾಗಿ ಆ ಕಾನೂನನ್ನು ಅವರು ಸಂವಿಧಾನ ಮುಂದೆ ಮಂಡಿಯೂರಿ ಅದನ್ನು ವಾಪಸ್ ತೆಗೆದುಕೊಂಡ್ರು. ನಾವು ಕೂಡ ಈಗ ಮತ್ತೆ ಅದೇ ರೂಪವನ್ನು ತಾಳಿ ಮುಸ್ಲಿಂ ಬಂಧುಗಳು ನಾವೆಲ್ಲರೂ ಕೇಳ್ಕೊಳ್ತಾ ಇದ್ದೀವಿ, ಈ ಒಂದು ಕಾನೂನನ್ನು ನೀವೆಲ್ಲರಿಗೂ ಕೂಡ ಹಿಂಪಡೆಯೋದಿಲ್ಲವೋ ಅಲ್ಲಿವರೆಗೂ ಕೂಡ ನಾವು ಹೋರಾಟವನ್ನು ಮುಂದುವರಿಸುತ್ತೇವೆ.
ಮುಸ್ಲಿಮರಲ್ಲದೆ ಮುಸ್ಲಿಮೇತರರು, ಸನಾತನ ಧರ್ಮದವರು, ಕ್ರಿಶ್ಚಿಯನ್ರು, ಸಿಖ್ಖರು ಈ ಸಭೆಯಲ್ಲಿ ಇರಬಹುದು. ನಾನು ಈ ಸಭೆಯಲ್ಲಿ ಇರುವಂತ ನಮ್ಮ ಮಹಿಳಾ ತಾಯಂದಿರಿಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ತಾಯಂದಿರೇ, ಮಕ್ಕಳೇ, ಈ ದೇಶಕ್ಕೆ ಸ್ವತಂತ್ರ ಹೇಗೆ ಬಂತು? ವಕ್ಫ್ ಎಂದರೇನು? ವಕ್ಫ್ ಯಾವಾಗ ಬಂತು? ಇದರ ಪರಿವೆ ನಮಗೇ ಗೊತ್ತಿಲ್ಲ. ವಕ್ಫ್ ಎಂದರೇನು ನಮಗೇ ಗೊತ್ತಿಲ್ಲ. ಕೇಳಿ ಗೆಳೆಯರೇ, ನಿಮಗೆ ಕೆಲವೊಂದು ವಿಷಯಗಳನ್ನು ಸವಿಸ್ತಾರವಾಗಿ ಬಯಸ್ತಾ ಇದ್ದೇನೆ, ಸವಿಸ್ತಾರವಾಗಿ. ವಕ್ಫ್ ಕಾನೂನು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಬ್ರಿಟಿಷ್ ಕಾಲದಿಂದ ಬಂದಂತಹ ವಕ್ಫ್ ಕಾನೂನು. ವಕ್ಫ್ ಎಂದರೆ ಅದು ಅರಬ್ಬಿ ಪದ. ವಕ್ಫ್ ಎಂದರೆ ತನ್ನಷ್ಟಕ್ಕೆ ತಾನು ತ್ಯಾಗ ಮಾಡುವುದು, ತನ್ನಷ್ಟಕ್ಕೆ ತಾನು ಅಲ್ಲಾಹನಿಗೆ ಹೆಸರಲ್ಲಿ ಬಿಟ್ಟು ಕೊಡುವುದು, ಅದರಿಂದ ಬರುವಂತಹ ಆದಾಯ ಬಡವರಿಗೆ, ನಿರ್ಗತಿಕರಿಗೆ, ಮಹಿಳೆಯರಿಗೆ ಅದರ ಆದಾಯ ಹಂಚುವುದು. ಇದು ಒಂದನೇದ್ದು. ವಕ್ಫ್ ಎಂದರೇನು? ವಕ್ಫ್ ಕಾನೂನಿನಲ್ಲಿ ಕೇಂದ್ರ ಸರ್ಕಾರ ಮಾಡುವಂತಹ ಮೂರು ಬಹುದೊಡ್ಡ ಬದಲಾವಣೆಗಳನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೇನೆ, ಕೇಳಿ ಗೆಳೆಯರೇ. ಮಾನ್ಯ ತಾಲೂಕು ದಂಡಾಧಿಕಾರಿ ಗಮನವನ್ನು ಸೆಳೀತಾ ಇದ್ದೇನೆ. ಕೇಂದ್ರ ಸರ್ಕಾರ ಹೇಳುತ್ತದೆ, ವಕ್ಫಿನ ನ್ಯಾಯವನ್ನ ಜಿಲ್ಲಾಧಿಕಾರಿ ಅದನ್ನ ಜಸ್ಟಿಫಿಕೇಶನ್ ಮಾಡುತ್ತಾರೆ ಅಂತ ಕಾನೂನು ಮಾಡಿದೆ. ಈ ದೇಶದ ನಲವತ್ತು ಕೋಟಿ ಮುಸ್ಲಿಮರು ನಾವು ಹೇಳುತ್ತೇವೆ, ಜಿಲ್ಲಾಧಿಕಾರಿ ಸರ್ಕಾರಿ ಅಧಿಕಾರಿ, ಜಿಲ್ಲಾಧಿಕಾರಿ ಸರ್ಕಾರದ ಪರವಾಗಿ ಆದೇಶ ಮಾಡುತ್ತಾರೆ, ಅದನ್ನು ನಾವು ಒಪ್ಪುವುದಿಲ್ಲ.
ಜಿಲ್ಲಾಧಿಕಾರಿ ಆದೇಶವನ್ನ ನಾವು ಒಪ್ಪುವುದಿಲ್ಲ. ಯಾಕೆ? ಈ ದೇಶದಲ್ಲಿ ಇರುವಂತ endowment, Hindu endowment law, Sikh endowment law, Isai endowment law, Muslim personal law, ಎಲ್ಲ ಜಾತಿ ಜನಾಂಗ ಧರ್ಮದಗಳಿಗೂ ಸಹಿತ ಒಂದು ಟ್ರಿಬ್ಯುನಲ್ ನೇಮಕ ಮಾಡಲಾಗಿದೆ. ನಮ್ಮ ನ್ಯಾಯಾಲಯ ಟ್ರಿಬ್ಯುನಲ್ ಆಗಿರಬಹುದು, ಟ್ರಿಬ್ಯುನಲ್ ಅಲ್ಲೇ ಆಗಬೇಕು. ಮೋದಿ ಮತ್ತು ಶಾ ಅವರು ಶಾ ಅವರು ಪಾರ್ಲಿಮೆಂಟ್ನಲ್ಲಿ ಹೇಳುತ್ತಾರೆ, ಈ ದೇಶದ ವಕ್ಫ್ ಕಾನೂನು ಸಂವಿಧಾನಕ್ಕಿಂತಲೂ ಮಿಗಿಲಾಗಿದೆ. ಈ ದೇಶದ ಮುಸ್ಲಿಮರು ಯಾವ ಜಾಗೆಯಲ್ಲಿ ಬಟ್ಟು ಇಡುತ್ತಾರೋ ಅದು ವಕ್ಫ್ ಜಾಗೆ ಅನ್ನುವಂತಹ ಸುಳ್ಳು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಸುಳ್ಳು ಹೇಳಿಕೆಗಳನ್ನ ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ರು, ಸುಳ್ಳು ಹೇಳಿಕೆಗಳನ್ನು ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ರು. ಅಮಿತ್ ಶಾ ಅವರು, ಜುಜೂರಿ ಅವರು ಏನ್ ಹೇಳ್ತಾರೆ? इस देश के मुसलमान जहां वोट रखते हैं वो वक्फ जगह होता है. ಎಂತ ಸುಳ್ಳು, ಎಂತ ಸುಳ್ಳು. ವಕ್ಫ್ ವಕ್ಫ್ನಲ್ಲಿ ಸಾವಿರದ ಒಂಬೈನೂರ ಮೂವತ್ತೆರಡರಿಂದ ಇಲ್ಲಿಯವರೆಗೂ ಯೂಸರ್ ವಕ್ಫ್ ಅನ್ನುವಂಥ ಕಾನೂನು, ಯೂಸರ್ ವಕ್ಫ್ ಯಾರು ಉಪಯೋಗಿಸುತ್ತಾರೋ ಅದು ಜಾಗೆ ವಕ್ಫದ್ದು. ಯಾವ ಹೊಲದಲ್ಲಿ ಗೋರಿಗಳಿವೆಯೋ ಅದು ವಕ್ಫ್ ಜಾಗೆ, ಯಾವ ಊರಲ್ಲಿ ದರ್ಗಾಗಳಿವೆಯೋ ಅದು ವಕ್ಫ್ ಜಾಗೆ, ಯಾವ ಊರಲ್ಲಿ ಮದರ್ಸಾಗಳಿವೆಯೋ ಅದು ವಕ್ಫ್ ಜಾಗೆ, ಯಾವ ಜಾಗೆಯನ್ನ ಮುಸ್ಲಿಮರು ಉಪಯೋಗ ಮಾಡಿಕೊಳ್ಳುತ್ತಾರೋ ಅದು ವಕ್ಫ್ ಜಾಗೆ. ಯೂಸರ್ ವಕ್ಫ್ ಅನ್ನುವಂಥ ಕಾನೂನನ್ನ ಕೇಂದ್ರ ಸರ್ಕಾರ ತೆಗೆದಾಯಿತು. ಇದು ಬಹುದೊಡ್ಡ ಬಹುದೊಡ್ಡ ತೊಂದರೆ. ಗೆಳೆಯರು ಹೇಳಿ, ಕುತುಬ್ ಮಿನಾರ್ ಯಾರ್ದು, ಚಾರ್ಮಿನಾರ್ ಯಾರ್ದು, ತಾಜ್ ಮಹಲ್ ಯಾರ್ದು, ದಿಲ್ಲಿ ಜಾಮಿಯಾ ಮಸೀದ್ ಯಾರ್ದು, ಬಿಜಾಪುರ್ ಜಾಮಿಯಾ ಮಸೀದ್ ಯಾರ್ದು? ಸುಮಾರು ಈ ದೇಶವನ್ನು ಆಳಿದಂತಹ ಮೊಘಲರು, ಆರುನೂರ ಎಪ್ಪತ್ತೇಳು ವರ್ಷಗಳ ಕಾಲ ಆಳಿದಂತಹ ಮೊಘಲರು, ಮುಸ್ಲಿಂ ಮೊಘಲರು ಕಟ್ಟಿದಂತಹ ಆಸ್ತಿಗಳು ಇಂದುವರೆಗೂ ನಿಂತು ಸಾಕ್ಷ್ಯ ವಹಿಸ್ತಾ ಇದೆ. ಇದು ಮುಸ್ಲಿಮರ ಸಂಕೇತ, ಇದು ಮುಸ್ಲಿಮರ ಸಂಕೇತ. ಆಯಿತು. ಅಮಿತ್ ಶಾ ಅವರು ಪಾರ್ಲಿಮೆಂಟ್ ಅಲ್ಲಿ ಸುಳ್ಳು ಹೇಳುತ್ತಾರೆ, ಈ ದೇಶದಲ್ಲಿ ಒಂಬತ್ತು ಲಕ್ಷ ಐದುನೂರು ಎಕರೆ ವಕ್ಫ್ ಜಾಗೆ ಇದೆ. ಜಾಗೆಗಳು, ಹಿಂದೂ ದೇವಾಲಯದ ಆಸ್ತಿಗಳು ತಮಿಳುನಾಡು, ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ ನಾಲ್ಕು ರಾಜ್ಯಗಳಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಎಕರೆ ಹಿಂದೂಗಳ ಜಮೀನು ಇರುತ್ತದೆ. ನಾ ಹಿಂದೂ ಬಾಂಧವರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ, ಮಾನ್ಯರೇ, ಇವತ್ತು ಮುಸ್ಲಿಮರು ವಕ್ಫ್ ಹೋದರೆ ನಾಳೆ ನಿಮ್ಮ ಜಾಗೆಯು ಅವರಿಗೆ ಹೋಗುತ್ತದೆ. ಯಾಕಂದರೆ ಅವರಿಗೆ ಬೇಕಾಗಿದ್ದು ಈ ದೇಶದ ಸಂಪತ್ತು ಬೇಕು ಅವರಿಗೆ. ಬಾಂಬೆದಲ್ಲಿ ಇರುವಂತಹ ಅಂಬಾನಿ ಕಟ್ಟಿರುವಂತಹ ಒಂದು ಮನೆ ಒಂದು ಸಾವಿರದ ಐದುನೂರು ಕೋಟಿ.
ಒಂದು ಸಾವಿರದ ಐದುನೂರು ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಮನೆ, ಅಂಬಾನಿ ಕಟ್ಟಿದ ಮನೆ, ಅದು ವಕಫ್ ಜಾಗೆ. ಈ ದೇಶದ ಪಾರ್ಲಿಮೆಂಟ್, ಈ ದೇಶದ ಪಾರ್ಲಿಮೆಂಟ್ ಅರ್ಧ ಜಾಗೆ ವಕಫ್ ಜಾಗೆ. ಅವರು ಹೇಳುತ್ತಾರೆ, ಇವತ್ತು ಇವರೆಲ್ಲದೂ ನಮ್ಮದು ಅಂತ ಹೇಳುತ್ತಾರೆ, ನಾಳೆ ಬಂದು ಪಾರ್ಲಿಮೆಂಟ್ ನಮ್ಮದು ಅಂತ ಅನ್ನುತ್ತಾರೆ. ಅನ್ನುತ್ತೇವೆ, ನಾವು ಅನ್ನುತ್ತೇವೆ. ಯಾಕೆ? ನಮ್ಮ ತಾತ ಮುತ್ತಾತನವರು ಕೊಟ್ಟಂತಹ ಜಾಗೆ, ಅದರಲ್ಲಿ ನೀವು ಅತಿಕ್ರಮಣವಾಗಿ ಕಟ್ಟಿದ್ದೀರಿ, ನಮಗೆ ಕೇಳದೆ ಅತಿಕ್ರಮಣ ಮಾಡಿದ್ದೀರಿ, ಅದು ಸಂವಿಧಾನ ವಿರುದ್ಧ ಅನ್ನುವಂಥ ಮಾತನ್ನ ಈ ದೇಶದ ನಲವತ್ತು ಕೋಟಿ ಮುಸ್ಲಿಮರು ಹೇಳ್ತಾರೆ. ಆ ಕೇಳಿಗರೆ, ಇದು ಒಂದು ಮುಕ್ತಾಯ ಆಯಿತು. ಈ ದೇಶದ ರೈಲ್ವೆಗಳು ಮೋದಿ ಸರ್ಕಾರ ಐವತ್ತು ವರ್ಷಕ್ಕೆ ಮಾರಾಟ ಮಾಡ್ತು. ಈ ದೇಶದ ವಿಮಾನ ನಿಲ್ದಾಣಗಳು ಮೋದಿ ಸರ್ಕಾರ ಐವತ್ತು ವರ್ಷಕ್ಕೆ ಮಾರಾಟ ಮಾಡ್ತು. ಈ ದೇಶದ ಬಿ ಎಸ್ ಎನ್ ಎಲ್ ಐವತ್ತು ವರ್ಷಕ್ಕೆ ಮೋದಿ ಸರ್ಕಾರ ಮಾರಾಟ ಮಾಡ್ತು. ಈಗ ಅವರಿಗೆ ಮಾರಲಿಕ್ಕೆ ಜಾಗೆ ಇಲ್ಲ, ಮಾರಾಟ ಮಾಡಲಿಕ್ಕೆ ಜಾಗೆ ಇಲ್ಲ. ಈಗ ಅವರಿಗೆ ಅವರ ಕಣ್ಣಿಗೆ ಕಾಣುತ್ತಿರುವುದು ಯಾವುದು? ವಕಫ್ ಜಾಗೆ ಮಾತ್ರ. ವಕಫ್ ಜಾಗೆಯನ್ನು ಹೇಗೆ ಮಾರಬೇಕು? ನಾನು ತಾಲೂಕು ದಂಡಾಧಿಕಾರಿಗಳ ಗಮನವನ್ನು ಸೆಳ್ತಾ ಇದ್ದೀನಿ. ಈ ಹುನಗುಂದ ತಾಲೂಕಿನ ಗೋವಿನಾಳ ಗ್ರಾಮದಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಎಕರೆ ವಕಫ್ ಜಾಗೆ ಇದೆ. ಹಿರೇಹೋತ್ಗಿರಿಯಲ್ಲಿ ಹದಿನೇಳು ಎಕರೆ ಜಾಗೆ ಇದೆ. ಶಿರೂರಲ್ಲಿ ಹದಿನೈದು ಎಕರೆ ಜಾಗೆ ಇದೆ. ಶಿರೂರಿನ ಹದಿನೈದು ಎಕರೆ ಜಾಗೆಯಲ್ಲಿ ಸರ್ಕಾರದ ಬಿಲ್ಡಿಂಗ್ಗಳನ್ನು ಕಟ್ಟಲಾಯಿತು. ಅವರು ಹೇಳುತ್ತಾರೆ, ಕಾನೂನು ಮಾಡಿದ್ದಾರೆ, ಯಾವ ವಕಫ್ ಜಾಗೆಯಲ್ಲಿ ಅತಿಕ್ರಮಣವಾಗಿ ಹನ್ನೆರಡು ವರ್ಷಗಳ ಕಾಲ ಯಾವ ವ್ಯಕ್ತಿ ಇರುತ್ತಾನೋ ಆ ಜಾಗೆ ಸರ್ಕಾರದ್ದು, ಅದನ್ನು ವಕಫ್ನವರು ಪ್ರಶ್ನಿಸುವಂತಿಲ್ಲ. ನೋಡಿ, ಇದು ಯಾವ ದೇಶದ ಕಾನೂನು? ಇದು ಯಾವ ದೇಶದ ಕಾನೂನು ಹೇಳಿ? ಅವರು ಹೇಳುತ್ತಾರೆ, ಒಂಬತ್ತು ಲಕ್ಷ ಎಕರೆ ಇರುವಂತಹ ಭೂಮಿ ಇವರು ಮಾಡಿರುವ ಲಾಭವಾದರೂ ಏನು? ಇವರು ಎಷ್ಟು ಮೆಡಿಕಲ್ ಕಾಲೇಜುಗಳನ್ನು ಕಟ್ಟಿದ್ದಾರೆ, ಇವರು ಎಷ್ಟು ವೃದ್ಧಾಶ್ರಮಗಳನ್ನು ಕಟ್ಟಿದ್ದಾರೆ, ಇವರು ಎಷ್ಟು ನಿರ್ಗತಿಕರ ಮಹಿಳೆಯರಿಗೆ ಸೇವೆ ಮಾಡಿದ್ದಾರೆ ಅನ್ನುವಂಥ ಪ್ರಶ್ನೆಯನ್ನು ಮಾಡುತ್ತಾರೆ. ನಾನು ಶಾ ಅವರಿಗೆ ಹೇಳ್ತಾನೆ, ಕಬ್ರಸ್ಥಾನದಲ್ಲಿ ಬರುವಂಥ ಉತ್ಪನ್ನ ಹೆಣಗಳು ಹೋಗ್ಲಿಕ್ಕೆ ರೊಕ್ಕ ಬರ್ತಾ ಬರ್ತಾ ರೊಕ್ಕ ಇಲ್ಲ. ದರ್ಗಾಗಳಲ್ಲಿ ದುಡ್ಡು ಬರ್ತಾ ಇಲ್ಲ. ದುಡ್ಡು ಎಲ್ಲಿ ಬರುತ್ತೆ? ಬರುವುದಿಲ್ಲ. ಆದರೆ ಮತ್ತೆ ಹೇಳುತ್ತಾರೆ, ಇವರು ಜಾಗೆಗಳನ್ನು ಮಾರಾಟ ಮಾಡಿ ತಿಂದಿದ್ದಾರೆ. ನಾನು ಮಾನ್ಯ ತಹಶೀಲ್ದಾರ್ ಸಾಹೇಬ್ರು ಕೇಳಿ ಬಯಸ್ತೀನಿ, ಗೋವಿನಾಳ ಗ್ರಾಮದ ಒಂದು ನೂರ ಐವತ್ತು ಎಕರೆ ಜಮೀನಲ್ಲಿ ಖಾಜಾ ಅಮೀನ್ ದರ್ಗಾದ ಆಸ್ತಿಯಲ್ಲಿ ಎಷ್ಟು ಜನ ದಲಿತರು, ಎಷ್ಟು ಜನ ಆದಿವಾಸಿಗಳು, ಎಷ್ಟು ಜನ ನಿರ್ಗತಿಕರು ಕಲ್ಟಿವೇಶನ್ ಮಾಡಿದ್ರು. ಇದೇ ತಾಲೂಕು ದಂಡಾಧಿಕಾರಿಗಳು ಲ್ಯಾಂಡ್ ಟ್ರಿಬ್ಯುನಲ್ನಲ್ಲಿ ಅವರಿಗೆ ಅದನ್ನ ಗ್ರ್ಯಾಂಟ್ ಮಾಡಿ ಕೊಟ್ಟರು. ಏನು ಮುಸ್ಲಿಮರು ಮಾರಿದ್ರ ಜಾಗೆಯನ್ನ? ಇಲ್ಲ. ಇಂಥ ಸುಳ್ಳುಗಳನ್ನು ಹೇಳಿ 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 ಈ ದೇಶದ ಹಿಂದೂ ಮುಸ್ಲಿಂ ಬಾಂಧವರ ಪ್ರೀತಿ ವಿಶ್ವಾಸವನ್ನು ಕೆಡಿಸ್ತಾ ಇದ್ದಾರೆ. ನಾನು ಹಿಂದೂ ಬಾಂಧವರ ಕರೆ ಕೊಡ್ತಾ ಇದ್ದೀನಿ, ಯಾವ ಮುಸ್ಲಿಮರು ಹಿಂದೂ ದೇವಾಲಯಗಳ ಲೆಕ್ಕಪತ್ರವನ್ನು ಕೇಳಿದ?
ಇನ್ನುವರೆಗೂ ಕೇಳಿಲ್ಲ. ಯಾವ ಮುಸ್ಲಿಮನು ಹಿಂದೂಗಳ ದೇವಾಲಯದ ಆಡಳಿತ ಮಂಡಳಿಯಲ್ಲಿ ಸದಸ್ಯನಾಗಿ ಬಂದ? ಇನ್ನುವರೆಗೂ ಬಂದಿಲ್ಲ. ಆದರೆ ವಕ್ಫ್ ಕಾನೂನು ಹೇಳುತ್ತದೆ, ವಕ್ಫ್ ಕಾನೂನು ಇಪ್ಪತ್ತು ಇಪ್ಪತ್ತೈದು ಹೇಳ್ತಾ ಇದೆ ಏನಂದ್ರೆ, ಈ ದೇಶದ ವಕ್ಫ್ ಬೋರ್ಡಿನಲ್ಲಿ ಇಪ್ಪತ್ತೆರಡು ಜನರ ಸದಸ್ಯರಿರುತ್ತಾರೆ. ಎರಡು ಜನ ಎರಡು ಜನ ನಿವೃತ್ತಿ ನ್ಯಾಯಾಧೀಶರಿರುತ್ತಾರೆ, ಎರಡು ಜನ ಮಹಿಳೆಯರಿರುತ್ತಾರೆ, ನಾಲ್ಕು ಜನ ಮುಸ್ಲಿಮೇತರರು ಇರ್ತಾರೆ, ಒಬ್ರು ಡಿಸ್ಟ್ರಿಕ್ಟ್ ಕಲೆಕ್ಟರ್ ಇರ್ತಾರೆ, ಒಬ್ಬ ಮಿನಿಸ್ಟರ್ ಇರ್ತಾನೆ. ಒಟ್ಟು ಹನ್ನೆರಡು ಜನರು ಈ ಕಮಿಟಿಯಲ್ಲಿ ಹಿಂದೂಗಳಿರ್ತಾರೆ, ಹತ್ತು ಜನರು ಮುಸ್ಲಿಮರಿರ್ತಾರೆ. ನನ್ನ ಮನೆಯಲ್ಲಿ ಬಂದು ನನ್ನ ಮನೆಯ ಹಿರಿಯರಾಗಿ ನನ್ನ ಮನೆಯ ದೊಡ್ಡಸ್ತಿಗೆ ಮಾಡ್ತಾನಂದಾದ್ರೆ ಯಾವ ವ್ಯಕ್ತಿ ಒಪ್ಪಲಿಕ್ಕೆ ಸಾಧ್ಯ ಗೆಳೆಯರೇ? ಸಾಧ್ಯವಿಲ್ಲ. ಇದೆಂದೂ ಒಪ್ಪಲಿಕ್ಕೆ ಸಾಧ್ಯ ಅಲ್ಲ. ಆ ಸಂತೋಷ. ಇಪ್ಪತ್ತೆರಡು ಜನರಲ್ಲಿ ಹನ್ನೆರಡು ಜನ ಮುಸ್ಲಿಮೇತರರು ಇದ್ದರೆ ಏನು ಅವರಿಗೆ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಶರೀಯತ್ ಗೊತ್ತಿದೆಯಾ? ಗೊತ್ತಿಲ್ಲ. ಶರೀಯತ್ ಗೊತ್ತಿಲ್ಲದೆ ಇರುವಂತ ವ್ಯಕ್ತಿ ಏನು ನ್ಯಾಯ ಕೊಡಲಿಕ್ಕೆ ಸಾಧ್ಯ? ಏನು ನ್ಯಾಯ ಮಾಡಲಿಕ್ಕೆ ಸಾಧ್ಯ? ಮತ್ತೆ ಹೇಳುತ್ತಾರೆ, ಈ ನ್ಯಾಯಾಲಯ ಜಿಲ್ಲಾ ಅಧಿಕಾರಿ ಮಾತ್ರ ಇದನ್ನ ಜಸ್ಟಿಫಿಕೇಶನ್ ಮಾಡುತ್ತಾರೆ, ನ್ಯಾಯಾಲಯಗಳಲ್ಲಿ ಪ್ರಶ್ನಿಸುವಂತಿಲ್ಲ. ಹೇಳಿ ಗೆಳೆಯರೆ, ಈ ದೇಶದ ಸಂವಿಧಾನವನ್ನು ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೊತ್ತಿತ್ತು, ಇಂಥ ಜನರು ಬರುತ್ತಾರೆ, ಇಂಥ ಕಾನೂನು ತರುತ್ತಾರೆ ಅಂತ ಇವತ್ತು ಓದ್ತಾ ಇದ್ದೆ. ಕೇಳಿ ಗೆಳೆಯರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ನಾನು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿದ್ದೇನೆ, ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿದ್ದೇನೆ. ಆಚರಣೆ ಮಾಡುವಂತ ಒಳ್ಳೆ ಆಚರಣೆ ಮಾಡುವಂತ ವ್ಯಕ್ತಿ ಒಳ್ಳೆಯವನಾಗಿ ಬಂದರೆ ನನ್ನ ಸಂವಿಧಾನಕ್ಕೆ ಗೌರವ. ನನ್ನ ಸಂವಿಧಾನ ಕೊಟ್ಟಿದ್ದೇನೆ, ಇದನ್ನು ವಿರುದ್ಧವಾಗಿ ನಡೆಯುವಂತ ವ್ಯಕ್ತಿ ಅಧಿಕಾರಕ್ಕೆ ಬಂದರೆ ಸಂವಿಧಾನಕ್ಕೆ ಏನು ಬೆಲೆ ಇದೆ ಅನ್ನುವಂಥ ಮಾತನ್ನ ನೊಂದುಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಕಾರಣ, ನಾ ಎಲ್ಲ ಗುರಿಯರಿಗೂ ಗುರಿಯರಿಗೂ ನಾನು ಕರೆ ಕೊಡ್ತಾ ಇದ್ದೇನೆ, ತಾವೆಲ್ಲರೂ ಆಳವಾಗಿ ವಿಚಾರ ಮಾಡಬೇಕು. ಇವತ್ತು ಮೋದಿಯವರು ಹೇಳಿದ್ರಂತೆ ನಾನು ಕೇಳಿಲ್ಲ. ವಕ್ಫ್ ಕಾನೂನಲ್ಲದೆ ಯೂನಿಫಾರ್ಮ್ ಸಿವಿಲ್ ಕೋಡ್ ತರುತ್ತೇನೆ. ನಾವು ಇದಕ್ಕೆ ಹೆದರುವವರಲ್ಲ, ನಾವು ಇದಕ್ಕೆ ಹೆದರುವವರು. ಎಲ್ಲಿವರೆಗೂ ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇದೆಯೋ ಅಲ್ಲಿವರೆಗೂ ನಾವು ಹೆದರುವವರಲ್ಲ. ಯಾಕೆ? ಈ ದೇಶ ಯಾರಪ್ಪನ ಮನೆ ಜಾಗೀರಿ ಅಲ್ಲ, ಈ ದೇಶ ದುಡ್ಡು ಕೊಟ್ಟು ಖರೀದಿಸಿದಂತ ದೇಶವಲ್ಲ, ಈ ದೇಶ ಯುದ್ಧ ಮಾಡಿ ಗೆದ್ದಂತ ದೇಶವಲ್ಲ. ಈ ದೇಶ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ರಕ್ತ ಹರಿಸಿ ಸ್ವತಂತ್ರ ಪಡೆದಂತ ದೇಶವಾಗಿದೆ.
ಎಲ್ಲರಿಗೂ ಸಾಯಂಕಾಲದ ನಮಸ್ಕಾರಗಳು. ಇಂದು ನಗರದಲ್ಲಿ ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರ ಇಪ್ಪತ್ತೈದರ ಒಂದು ಕಾಯ್ದೆಯನ್ನು ಹಿಂಪಡೆಯುವ ಕುರಿತಂತೆ ನಗರದ ಪ್ರಮುಖ ಬೀದಿಗಳ ಮುಖಾಂತರ ಇವತ್ತು ನಮ್ಮ ಕಚೇರಿಗೆ ಬಂದು ಈ ಮನವಿ ಪತ್ರವನ್ನು ಸಲ್ಲಿಸಿದಿರಿ. ಮತ್ತು ಈ ಒಂದು ಬೃಹತ್ ರ್ಯಾಲಿಯಲ್ಲಿ ಆ ಎಲ್ಲ ಗ ನಗರದ ಆ, ಸಮಾಜದ ಹಿರಿಯ ಬಾಂಧವರಿದ್ದೀರಿ, ಸೋದರರಿದ್ದೀರಿ, ಪತ್ರಿಕಾ ಮಾಧ್ಯಮದವರಿದ್ದೀರಿ ಮತ್ತು ನನ್ನ ಸಹೋದರರಿದ್ದೀರಿ. ಎಲ್ಲರೂ ಶಾಂತಯುತವಾಗಿ ಕಚೇರಿಗೆ ಬಂದು ಮನವಿ ಕೊಟ್ಟಿದ್ದೀರಿ. ಈ ಮನವಿಯನ್ನು ನಾನು ಸ್ವೀಕರಿಸಿದ್ದೀನಿ. ಈ ಮನವಿಯಲ್ಲಿ ವಿಷಯದ ಕುರಿತಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರದ ರಾಜ್ಯಪಾಲರು, ಗೌರವಾನ್ವಿತ ರಾಜ್ಯಪಾಲರ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಡಲಾಗುವುದು. ಈ ಒಂದು ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ಮತ್ತು ಶಾಂತಯುತವಾಗಿ ಈ ರ್ಯಾಲಿ ನಡೆಸೋದಕ್ಕಾಗಿ ತಮಗೆಲ್ಲರಿಗೂ ತಾಲೂಕು ಆಡಳಿತ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೇನೆ.